Hi, good afternoon. Welcome back to my YouTube channel and welcome back to my mini vlog. So ಇದು ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ಊರಲ್ಲಿ ಹಬ್ಬ ಇತ್ತು, ನಾವು ಹೋಗಿದ್ದೆ ಲೇಟಾಗಿತ್ತು. ಸೊ ಅದಕ್ಕೆ ಜಾಸ್ತಿ ಕ್ಲಿಪ್ಪಿಂಗ್ ನಾನು ತೊಗೊಳಕ್ಕಾಗಲಿಲ್ಲ. ಸ್ವಲ್ಪ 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 ಅಷ್ಟೇ ತೊಗೊಂಡಿದ್ದು. ನಾವು ಹೋಗಿ ಅದು ತಂಬಿಟ್ಟೆಲ್ಲ ರೆಡಿ ಮಾಡ್ತಾರೆ, ಅದ್ರ ಜೊತೆಗೆ ರೆಡಿ ಆಗೋದೆಲ್ಲ ಇತ್ತಲ್ಲ. ಸೊ ಆಲ್ರೆಡಿ ನೋಡಿ 4 ಓ ಕ್ಲಾಕ್ ಆಗಿತ್ತು. 5 ಓ ಕ್ಲಾಕು 5:30ಗೆಲ್ಲ ಇಲ್ಲಿ ಆರತಿ ತೊಗೊಂಡೋಗ್ಬೇಕು. ನಮಗಂತೂ ಈ ಹಬ್ಬಗಳು ಬಂದಾಗಿಂದ ಹಬ್ಬಗಳ ಸೆಲೆಬ್ರೇಷನಲ್ಲಿ ಹೇಗೆ ಟೈಮ್ ಪಾಸ್ ಆಯಿತು ಅಂತ ಗೊತ್ತಿಲ್ಲ. 2 ಮಂತ್ ಅಂತೂ ತುಂಬ ಸಿಕ್ಕಾಬಿಟ್ಟೆ ಬೇಗ ಕಳೆದ್ಬಿಟ್ವಿ. ಸೊ ಇದು ಪಟ್ಲದಮ್ಮನ ಹಬ್ಬ ಮತ್ತು ಮಾರಮ್ಮನ ಹಬ್ಬ ಅಂತ ಮಾಡ್ತಾರೆ. ಈ ಕಡೆ ಎಲ್ಲ ತಂಬಿಟ್ಟನ್ನ ಊರಕ್ಕಿ ತಂಬಿಟ್ಟು ಮಾಡ್ತಾರೆ. ಬಟ್ ನಮ್ಮಮ್ಮನ ಮನೇಲಿ ನಾವು ಅದೇ ಒಂದು ಕೆಲಿ ಹಿಡ್ದು ಅಕ್ಕಿ ತಂಬಿಟ್ಟೆ ಮಾಡೋದು. ಸೊ ಇವ್ರು ಪಾಕ ತೊಗೊಂಡು ಮಾಡ್ತಾರೆ. ಇದಕ್ಕೆಲ್ಲ ಡೆಕೋರೇಷನ್ ಎಲ್ಲ <laughs> ಮಾಡ್ಕೊಂಡು ತೊಗೊಂಡೋಗ್ತಾರೆ. ಸೊ ಈ ಸಲ ರಕ್ಸಿ ತೊಗೊಂಡೋಗ್ತಿದ್ಲು, ಅಚ್ಚು ತೊಗೊಂಡೋಗ್ತಿದ್ಲು. ಅವರಿಬ್ಬರು ರೆಡಿ ಆಗೋದೇ ಸ್ವಲ್ಪ ಟೈಮ್ ಆಯಿತು. ಫೈನಲಿ ಸ್ಯಾರಿ ಅಲ್ವಾ, ಸ್ವಲ್ಪ ಕಷ್ಟ ಅನಿಸುತ್ತೆ ಪಾಪ ಅವರಿಗೂ ಹಾಕ್ಕೊಂಡು ಹೋಗಿದ್ದು ಬರೋಷ್ಟರಲ್ಲಿ. ನಾನು ಆ ಟೆಂಪಲ್ ಹತ್ರ ಹೋಗೋಕ್ಕಾಗಲಿಲ್ಲ, ಇವರಿಬ್ರನ್ನ ರೆಡಿ ಮಾಡೋದೇ ಆಯಿತು. ಮತ್ತು ನಾನು ಬರ್ತೀನಿ ಅಂದರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಮಾತ್ರ ನೀವು ಹೋಗಿ, ಇಲ್ಲಿ ಮಾರಮ್ಮ ಟೆಂಪಲ್ ಹತ್ರ ಬಂದಾಗ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಕಳಿಸ್ದೆ. ರಕ್ಸಿಗೆ ಸ್ವಲ್ಪ ಅಂದರೆ ಅವಳಿಗೆ ಸ್ಯಾರಿ ಎಲ್ಲ ಹಾಕ್ಕೊಂಡೆಲ್ಲ ಅಭ್ಯಾಸ ಎಲ್ಲ, ಒಳಗಡೆ ಪ್ಯಾಂಟ್ ಬೇರೆ ಯೂಸ್ ಮಾಡಲ್ಲ, ಅದಕ್ಕೆ ಅದು ಫುಲ್ಲು ಕಾಟನ್ ಲೆಗ್ಗಿನ್ಸ್ ಎಲ್ಲ. ಸೊ ಅದಕ್ಕೆ ಕಚ್ಕೊಳ್ತಾ ಇತ್ತು. ರೆಡಿ ಮಾಡಿ ಕಳಿಸ್ತಾ ಇದ್ದಾರೆ ಮನೆಯಿಂದನೇ. ಅಲ್ಲಿಂದ ಬರೋ ಅಷ್ಟರಲ್ಲಿ ಇವರು ಒಂದು 5:30 ಆಯಿತು. ಹೋಗಿ ಅಲ್ಲಿ ಮರಿ ಏನು ಅಲ್ಲೂ ಮರಿ ಬಲಿ ಕೊಡ್ತಾರೆ, ಇನ್ನೊಂದು ಟೆಂಪಲ್ ಇರುತ್ತೆ, ಅಲ್ಲೂ ಮರಿ ಬಲಿ ಕೊಡ್ತಾರೆ. ಸೊ ಇವತ್ತು ನಾನ್ ವೆಜ್ ಅಂತೂ ಸಖತ್ತು ಊಟ ತುಂಬ ಟೇಸ್ಟಾಗಿರುತ್ತೆ ಮತ್ತು ಈ ಹಬ್ಬದ ಊಟ ಅಂತ ಅಂದರೆ. ಸೊ ನಾನು ಈ ಟೆಂಪಲ್ ಹತ್ರ ಹೋಗಿದ್ದೆ, ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಆಲ್ರೆಡಿ ಸಂಜೆ ಆಗಿತ್ತು ಇಲ್ಲೂ. ಸೊ ಅಲ್ಲಿಂದ ಬಂದು ಒಂದು 6 ಓ ಕ್ಲಾಕ್ 6:30 ಹತ್ತತ್ರ ಆಗಿದ್ದು. ಒಂದು 3 ಜನದ್ದು ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಇಲ್ಲ ಫೋಟೋಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸಂಜೆ ಆಗಿತ್ತು, ಬಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ವಿ. ಈ ವರ್ಷನೇ ನನಗೂ ಈ ಥರ ಸ್ಯಾರಿ ಹಾಕ್ಕೊಂಡು ಇವರು ಇಬ್ಬರೂ ಸಿಕ್ಕಿದ್ದು ಕೂಡ. ಲಾಸ್ಟು ವಿಡಿಯೋ ಹಾಕಿದ್ದು 15 ಇಯರ್ಗೆ ಒಂದ್ಸಲ ಮಾಡೋದಷ್ಟೇ. ಸೊ ಇದು ವರ್ಷ ವರ್ಷವೂ ಮಾಡ್ತಾರೆ ಅವ್ರೂರಲ್ಲಿ ಎರಡು ಹಬ್ಬನೂ ಕೂಡ. ಇವರೆಲ್ಲ ಆರತಿ ತೊಗೊಂಡೋಗಿದ್ದು ಬರ್ತಾರೆ. ತುಂಬ ಚೆನ್ನಾಗಿತ್ತು ಹಬ್ಬ ಎಲ್ಲ. ಸೊ ಅಲ್ಲಿಂದ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು. ಬಟ್ಟೆ ಎಲ್ಲ ಸುಮ್ಮನೆ ಹೆಂಗೆ ಹೆಂಗೆ ಬೇಕು ಹಿಂಗೆ ಹಾಕಿ ಆರಾಮ್ಸೆ ಊಟ ಮಾಡಿ ನಿದ್ದೆ ಮಾಡಿದ್ವಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬಾಯ್.